ಆ, ಶೇಖರ್ ಅವರೇ ನಮಸ್ಕಾರ.
ನಮಸ್ತೆ ಗುರು.
ನೀವು ಇವತ್ತು ಬಂದಿದ್ದು ತುಂಬ ಖುಷಿ ಆಯಿತು ನಮಗೆ. ಇವತ್ತು ನಿಮ್ಮದು ಇಂಟರ್ವ್ಯೂ ಮಾಡುವ ನಿಮ್ಮ ಅನುಭವಗಳನ್ನು ಹಂಚ್ಕೋಬೇಕು ನಮ್ಮ ಸಾಧಕರ ಅನುಕೂಲಕ್ಕಾಗಿ. ಆ, ಈಗೆಲ್ಲ ಸಾಧನೆ ಹೇಗೆ ನಡೆದಿದೆ ನಿಮ್ಮದು?
ನಮ್ಮದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೊಂದರೆಗಳಾಗಿತ್ತು.
ಹ್ಞೂ
ಆಮೇಲೆ ಹೋಗ್ತಾ ಸ್ವಲ್ಪ ಕಠಿಣ ಅನಿಸಿತು.
ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ ಅದು ಪ್ರಾಣಾಯಾಮದಲ್ಲಿ ಆನಂದ ಸಿಕ್ಕಿ ಸ್ಟಾರ್ಟ್ ಆಯಿತು.
ಹ್ಞೂ
ಸ್ಟಾರ್ಟಿಂಗ್ ತುಂಬ ಕಷ್ಟ ಆಗಿತ್ತು, ಕಷ್ಟ ಅನುಭವಿಸಿದೆ.
ಹ್ಞೂ
ಒಂದು ಮೂರನೇ ನಾಲ್ಕನೇ ಹಂತದಲ್ಲಿ ತುಂಬ ಕಷ್ಟ ಅನುಭವಿಸಿದೆ ಪ್ರಾಣಾಯಾಮದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಐದನೇ ಹಂತ ಅಷ್ಟು ಕಷ್ಟ ಅನಿಸಿಲ್ಲ, ಈಗ ಪರವಾಗಿಲ್ಲ.
ಹ್ಞೂ ಹ್ಞೂ
ಈಗ ಧ್ಯಾನದಲ್ಲೂ ಪ್ರಾಣಾಯಾಮದಲ್ಲೂ ಎಲ್ಲದರಲ್ಲೂ ಆನಂದ ಸಿಗ್ತಾ ಇದೆ.
ಹ್ಞೂ ಈಗ ನಿಮಗೆ ಯಾವ ರೀತಿ ಆದ ಅನುಭವ ಆಗಕ್ಕೆ ಸ್ಟಾರ್ಟ್ ಆಗಿದೆ?
ಸ್ಟಾರ್ಟಿಂಗು ಒಳಗಡೆ ಏನೋ ಸೆಳೆದ ಅನುಭವ, ಒಳಗಡೆಯಿಂದ ಎಳ್ಕೊಂಡ ಅಂಗ ಅಂಗಗಳಿಂದ ಏನೋ ಒಂದು ರೀತಿ ಸೆಳ್ಕೊಂಡು ಒಳಗಡೆ ಎಳ್ಕೊಂಡ ಅನುಭವ ಆಗ್ತಾ ಇತ್ತು.
ಹ್ಞೂ ಈಗ ಕುಂಡಲಿನಿ ಜಾಗೃತಿಯಾಗಿ ಮೇಲೆ ಹೋಗೋದು ಕಣ್ಣಿಗೆ ಕಾಣ್ತಾ ಇರ್ಬೇಕಲ್ಲ ನಿಮಗೆ, ಯಾವ ರೀತಿ ಕಾಣ್ತಾ ಇದೆ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಸ್ವಲ್ಪ.
ಹೌದು, ಅದು ಧ್ಯಾನದಲ್ಲಿ ಕೂತವಾಗ ಕೂತೊಂದು ಅರ್ಧ ಗಂಟೆ ಆದ ನಂತರ ಒಳಗಿಂದ ಈ ನಿಧಾನವಾಗಿ ಮೇಲ್ಗಡೆ ಹತ್ತಿ ಬರೋದನ್ನು ಅನುಭವಕ್ಕೆ ಬರ್ತಾ ಇರುತ್ತೆ.
ಹ್ಞೂ
ಅಂದರೆ ಟೂಬಿ ಗಾಳಿ ಆಗಿದಾಗ ಎದ್ ಎತ್ಕೊಂಡು ಎತ್ಕೊಂತ ಬರುತ್ತಲ್ಲ, ಅದೇ ಟೈಪ್ ಮೂಲಾಧಾರದಿಂದ ಎತ್ಕೊಂಡು ಶಾಸ್ತ್ರ ಶಾಸ್ತ್ರದವರೆಗೆ ಬರ್ತಿದೆ.
ಹ್ಞೂ
ಬಂದವಾಗ ಒಂದು ಕ್ಷಣ ಒಂದು ಕೆಲವು ಕ್ಷಣದವರೆಗೆ ಆಲೋಚನೆ ರಹಿತವಾದ ಆನಂದ ಸ್ಥಿತಿ ಒಂದು ಕ್ಷಣ ಉಂಟು ಸ ಕೆಲವು ಕ್ಷಣದವರೆಗೆ ಉಂಟಾಗ್ತಿತ್ತು
ಆನಂದ ಪ್ರಾಪ್ತಿ ಆಗ್ತಾ ಇದೆ ನಿಮಗೆ.
ಆಗ್ತಾ ಇತ್ತು.
ಎಷ್ಟು?
ಮತ್ತೆ ಅದು ತುಂಬ ಸುಮಾರು ಸರಿ ಆಗಿದೆ ಹಾಗೆ.
ಹ್ಞೂ
ಮೂಲಾಧಾರದಿಂದ ಹತ್ಕೊಂಡು ನಿಧಾನವಾಗಿ ಅದು ಇಳಿಯುವುದೇನು ಕಾಣಿಸ್ತಾ ಇಲ್ಲ, ಮೇಲ್ಗಡೆ ಹತ್ತಿ ನೆತ್ತಿ ಸಹಸ್ರದವರೆಗೆ ಬರುತ್ತೆ ಕಾಣುತ್ತೆ ಕಾಣುತ್ತೆ.
ಹ್ಞೂ ಹ್ಞೂ
ಬಂದು ನಿಂತಾವಾಗ ಕೆಲವು ಕ್ಷಣದವರೆಗೆ ಆನಂದ ಉಂಟಾಗ್ತಿತ್ತು.
ಹ್ಞೂ ಅಂದರೆ ನಿಮ್ಮ ಮನಸ್ಥಿತಿ ಜೀರೋ ಪಾಯಿಂಟಲ್ಲಿ ಇರುತ್ತೆ ಆವಾಗ, ಆಲೋಚನೆ ರಹಿತ.
ಆವಾಗ ಆ ಆಲೋಚನೆ ರಹಿತ ಅಲ್ಲ, ಮುಟ್ಟಿದ ಕ್ಷಣ ಏನೂ ಇರುವುದಿಲ್ಲ, ಆಲೋಚನೆ ಲೆಸ್ ಆಗಿರುತ್ತೆ.
ಹ್ಞೂ
ಅದು ಏನೋ ಒಂದು ಕ್ಷಣದ ಆನ ಆನಂದ ಅನುಭೂತಿಗಳು ಉಂಟಾಗ್ತಿತ್ತು ಆ ಕ್ಷಣ ಆವಾಗ.
ನೋಡಿ ವೀಕ್ಷಕರೇ, ಇದನ್ನ ಸಮಾಧಿ ಸ್ಟೇಟಸ್ ಅಂತ ಕರೀತಾರೆ, ಇದು ಸವಿಕಲ್ಪ ಸಮಾಧಿ ಅಂತ ಕರೀತಾರೆ. ಅದು ನೀವು ಕೆಳಗಡೆ ಇಳಿದ ಮೇಲೆ ಮತ್ತೆ ನಿಮಗೆ ಯಥಾ ಪ್ರಕಾರ ಆಲೋಚನೆಗಳು ಅದು ಇದೆಲ್ಲ ಸ್ಟಾರ್ಟ್ ಆಗುತ್ತೆ.
ಆಲೋಚನೆಗಳೇ ಇರುತ್ತೆ.
ಆದರೆ ನೀವು ಯೋಗ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಇರುವಂಥ ಆಲೋಚನೆಗೂ ಈಗಿರುವಂಥ ಆಲೋಚನೆಗಳು ತುಂಬ ವ್ಯತ್ಯಾಸ ಇರಬೇಕಲ್ವ?
ತುಂಬ ಕಡಿಮೆ ಇದೆ, ತುಂಬ ಕಡಿಮೆ ಇದೆ,
ಹ್ಞೂ ಈಗ ಆಲೋಚನೆ ಕಡಿಮೆ ಆಗಿದ್ದಾವೆ, ಬಟ್ ಆವಾಗ ಆವಾಗ ಆನಂದ ಫೀಲ್ ಆಗ್ತಾ ಇರ್ತೀರಿ.
ತುಂಬ ಕಡಿಮೆ ಇದೆ. ಆಗುತ್ತೆ ಆಗುತ್ತೆ, ಆವಾಗ ಆವಾಗ ಆಗ್ತಾ ಇರುತ್ತೆ.
ಹ್ಞೂ
ಬೆಳಿಗ್ಗೆ ಧ್ಯಾನ ಮಾಡುವಾಗಲೂ ಆನಂದ ಉಂಟಾಗುತ್ತೆ, ಪ್ರಾಣಾಯಾಮದಲ್ಲೂ ಆನಂದ ಆ ಈ ನಾ ಏನು ಅನುಭವಿಸ್ತೆ ಅದು ಕೆಲವು ಕ್ಷಣದವರೆಗೆ ಉಂಟಾಗುತ್ತೆ.
ಹ್ಞೂ ಹ್ಮ್
ಮತ್ತು ಪ್ರಾಣಾಯಾಮ ಮಾಡುವಾಗ ಶ್ರೀಮನ್ನಾರಾಯಣ ದರ್ಶನವಾಗಿತ್ತು.
ಹ್ಮ್
ಸೊಂಟದ ಮೇಲ್ಭಾಗ ಮಲ್ಕೊಂಡ ಕ್ಷಣಕಾಲದವರೆಗೆ ಸೊಂಟದಿಂದ ಮೇಲ್ಭಾಗದ ದರ್ಶನ ಆಗಿತ್ತು,
ಹ್ಮ್ ನಾರಾಯಣ ದರ್ಶನ ಆಗಿತ್ತು ನಿಮಗೆ.
ನಾರಾಯಣ ದರ್ಶನ ಆಗಿತ್ತು.
ಹ್ಮ್ ಈಗ ಈಗ ಜ್ಞಾನ ಸಿಂಧು ದೇವಿ ಪಾರಾಯಣ ಓದ್ತಾ ಇದ್ರಲ್ಲ, ಆ ಗ್ರಂಥಗಳು ನಿಮ್ಗೆ ಅರ್ಥ ಆಗ್ತಾ ಇದ್ದಾವ?
ಹಾಂ, ಅರ್ಥ ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಅರ್ಥ ಆಗ್ತಾ ಇಲ್ಲ, ಕೆಲವೆಲ್ಲ ಅರ್ಥ ಆಗುತ್ತೆ.
ಹ್ಮ್
ಅರ್ಥ ಆಗದವಾಗ ಒಂದೊಂದು ಸರಿ ಪೂಜೆಯಲ್ಲೂ ಮೈ ಮರಿತೀನಿ ಒಂದು ಕ್ಷಣ. ಅರ್ಥ ಆದ ಕ್ಷಣ, ಮನಸ್ಸಿನ ಆಳಕ್ಕೆ ಇಳಿದ ಕ್ಷಣ ಒಂದ್ಸಲ ನನ್ನ ನಾನೇ ಮರಿ ಮೈ ಮೈ ಮರಿತೀನಿ. ಏನೋ ಒಂದು ರೀತಿಯ ಆನಂದ, ಎಲ್ಲ ಏನು ಇಲ್ಲ ಅಂತ ನಿರ ನಿರಾಕಾರ ಅಂದ್ರೆ ದೇಹವೂ ನಾನಿಲ್ಲ ಎನ್ನುವಂಥ ಒಂದೊಂದು ಸ್ಥಿತಿ.
ಹ್ಮ್ ಹಾ
ದೇಹವೂ ನಾನಿಲ್ಲ, ದೇಹ ನಾನಲ್ಲ ಅಂದ್ರೆ ದೇಹವೇ ಇಲ್ಲ ಎನ್ನುವಂಥ ಒಂದೊಂದು ಒಂದೊಂದು ಸರಿ ಫೀಲಿಂಗ್ ಆಗುತ್ತೆ.
ಹ್ಮ್ ಹಾ
ಅದು ಈ ಅಲ್ಲಿ ನಮ್ಮ ಹೋಟೆಲ್ ಎದುರುಗಡೆ ಕಾಟೇರಮ್ಮ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಅಮ್ಮನ ಎದುರು ಕೂತಾವಾಗ ಕೆಲವು ಕ್ಷಣ ಅದೇ ರೀತಿ ಅನುಭವಗಳಾಗುತ್ತೆ.
ಅದ್ಭುತವಾದ ಅನುಭವ ಇದು. ಹ್ಮ್
ಪೂಜೆ ಮಾಡುವಾಗ ಕೂತಾವಾಗ ಕೆಲವು ಕ್ಷಣದಲ್ಲಿ ಆ ಅನುಭೂತಿಗಳಾಗುತ್ತೆ.
ಹ್ಮ್
ಇಂಥ ಅನುಭವಗಳು ಆಗ್ತಾ ಇದೆ.
ಅಂದ್ರೆ ನಮ್ಮ ಶರೀರದ ಮೇಲೆ ನಮಗೆ ಆ, ಏನು ಇಲ್ಲ ಎಂಬ ಭಾವ ಯಾವಾಗ ಬರುತ್ತಲ್ಲ, ಅದನ್ನ ಸಮಾಧಿ ಅನುಭವ ಅಂತ ಕರೆಯೋದು. ಆ ಸ್ಟೇಟಸನ್ನು ಸಮಾಧಿ ಸ್ಟೇಟಸ್ ಅಂತಾನೆ ಕರೆಯೋದು. ಈಗ ನಿಮ್ಗೆ ಆಗ್ತಿರುವಂಥ ಅನುಭವ ಏನಂದ್ರೆ ಸಮಾಧಿ ಅನುಭವ ಇದು ಅಲ್ವಾ? ನೀವು ಸಾಧನೆ ಸ್ಟಾರ್ಟ್ ಮಾಡಿ ಎಷ್ಟು ತಿಂಗಳಾಯ್ತು ಹೇಳಿ ಕರೆಕ್ಟಾಗಿ?
ಹತ್ತು ತಿಂಗಳಾಯಿತು.
ಹತ್ತು ತಿಂಗಳಾಯಿತು. ಹ್ಞೂ ನಾವು ಒಂದು ವರ್ಷ ಕೊಟ್ಟಿದ್ದೀವಿ ಸಮಾಧಿಗೆ ಏರಕ್ಕಂತಂದು. ನೋಡಿ, ಹತ್ತು ತಿಂಗಳೊಳಗೆ ನಿಮಗೆ ಸವಿಕಲ್ಪ ಸಮಾಧಿ ಅನುಭವಗಳು ಆಗ್ತಾಯಿದ್ದವು. ಮತ್ತೆ ಇದೇ ಅಲ್ಲದೆ ಬೇರೆ ಬೇರೆ ಏನೇ ಅನುಭವ ಆಗ್ತಾ ಇದೆ ನಿಮಗೆ?
ಬೇರೆ ಬೇರೆ ಅಂದರೆ ಧ್ಯಾನ ಕೂತಾವಾಗ ಒಮ್ಮೆ ವಿಡಿಯೋ ನೋಡಿದವಾಗ ಲಲಿತ ಸಹಸ್ರನಾಮದ ಕೊಟ್ಟಿದ್ರು. ಆ ಕುಂಡಲಿ ಆಕ್ಟಿವ್ ಆಕ್ಟಿವೇಶನ್ ಆಗುವಂಥದ್ದು ಕೆಲವೊಂದು ಆ ಮೂಲ ಶಕ್ತಿ ಸ್ವರೂಪದ ಮಂತ್ರಗಳು ಬೀಜ ರೂಪದಲ್ಲಿ ಅದರಲ್ಲಿದೆ, ಅದು ಸಹಾಯ ಆಗತ್ತೆ ಅಂತ ಹೇಳಿ ಕೊಟ್ಟಿದ್ರು.
ಹ್ಞೂ
ನಾನು ಅದನ್ನು ನೋಡುವಂತ ಅದನ್ನ ಹಾಕೊಂಡು ಧ್ಯಾನ ಕೂತ್ಕೊಂಡಾವಾಗ ನನಗೆ ನೆತ್ತಿಯಲ್ಲಿ ಏನೋ ಒಂಥರ ಓಪನ್ ಈ ಶಾಸ್ತ್ರದಲ್ಲಿ ಏನೋ ಒಂಥರ ತಣ್ಣನೆ ಅನುಭವ, ಒಂಥರ ಗಾಳಿ ಆಡಿದ ಅನುಭವ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನನಗೆ ಏನಂತ ಗೊತ್ತಾಗಿಲ್ಲ, ಮುಟ್ಟಿ ನೋಡ್ತಾ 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 ಇದ್ದೆ ಏನಾದರೂ ಓಪನ್ ಆಗಿದೆ ಅಂತ, ಏನೂ ಆಗಿಲ್ಲ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ಒಮ್ಮೊಮ್ಮೆ ಅದ ನಂತರ ಪೂಜೆ ಕೂತ್ಕೊಂಡು ಕೂತಾವಾಗಲೂ ಅಥವಾ ಭಕ್ತಿಯಲ್ಲಿ ಮೈ ಮರೆತಾಗಲೂ ಮೈ ರೋಮಾಂಚನ ಆಗದಾವಾಗಲೂ ಒಂದೊಂದು ಕ್ಷಣ ಆ ಅನುಭೂತಿಗಳು ಆಗ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ
ಹ್ಞೂ ನೋಡಿ.
ಮೊದಲು ಲಲಿತ ಸಹಸ್ರನಾಮ ಹಾಕಿದವಾಗ ಆಗ್ತಿತ್ತು.
ಹ್ಞೂ
ಆಮೇಲೆ ಅದ ನಂತರ ಈಗ ಈ ಪೂಜೆದಲ್ಲೂ ಭಕ್ತಿಯಲ್ಲೂ ಮೈ ಮರೆತಾಗಲು ಆವಾಗ ಆವಾಗ ಆಗ್ತಾ ಇರುತ್ತೆ, ಆ ಫೀಲಿಂಗ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಂಥರ ಒಂಥರ ಅನುಭವ ಇದ್ದಿಷ್ಟು ಜಾಗದಲ್ಲಿ.
ತುಂಬ ಸಾಧನೆ ಮಾಡಿದ್ದೀರಾ, ತುಂಬ ಕಷ್ಟಪಟ್ಟು ಸಾಧನೆ ಮಾಡಿದ್ದೀರಾ. ನೋಡಿ, ಪ್ರತಿಫಲವಾಗಿ ಇವತ್ತು ನಿಮ್ಗೆ ಆನಂದ ಪ್ರಾಪ್ತ ಆಗಿದೆ ಅಲ್ವಾ? ನೋಡಿ, ನಿಮ್ಮನ್ನು ನೋಡಿ ಅನೇಕ ಸಾಧಕರು ಕೂಡ ತಿಳ್ಕೋಬೇಕು, ಓ ಇದರಲ್ಲಿ ಚಮತ್ಕಾರ ಇದೆ ಎಂಬುದು ಗೊತ್ತಾಗಬೇಕು. ಮತ್ತು ಸಾಧಕರಿಗೆಲ್ಲ ನೀವು ಏನು ಹೇಳಕ್ಕೆ ಬಯಸ್ತೀರಾ?
ಅನೇಕ ಜನ ಸಾಧಕರು ಆರಂಭ ಶೂರರಾಗಿ ಬರ್ತಾರೆ, ಸಾಧನೆ ಮಾಡ್ತಂತ ಬರ್ತಾರೆ. ಆಮೇಲೆ ಎರಡು ಮೂರು ಸ್ಟೇಜ್ ತಟ ಇದ್ರೊಳಗೆ ನನ್ನ ಕೈಲಿ ಆಗಲ್ಲಪ್ಪ ಅಂತ ಕೈ ಸೋತ್ಕೊಂತ ಬಿಡ್ತಾರೆ. ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಬಯಸ್ತಾರೆ ನೀವು?
ಅದ್ರ ಬಗ್ಗೆ
ಏನಾದರೂ ನೀವು ನಿಮ್ಮಿಂದ ಅವರು ಸ ಅವರಿಗೆ ಇದಾಗಬೇಕು, ಉತ್ತೇಜನ ಆಗ್ಬೇಕು ನಿಮ್ಮಿಂದ, ಆ- ಆ ರೀತಿಯಾದ ಒಂದು
ತೇಜನ ಅಂತ ಹೇಳಿದ್ರು ಕಷ್ಟಪಟ್ಟು ಮುಂದುವರೆದ್ರೆ ಈ ಆನಂದಗಳನ್ನ ಅನುಭವಿಸಲು ಸಾಧ್ಯ. ನಾನು ಮೂರನೇ ಹಂತ ಏನೋ ಕಷ್ಟಪಟ್ಟು ದಾಟಿದೆ, ನಾಲ್ಕನೇ ಹಂತದಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಇದೆ, ಬೇಡ ಅನ್ಸಿಬಿಟ್ಟಿದೆ.
ಹ್ಞೂ ಹ್ಞೂ
ಆ ಒಂದೊಂದ್ಸರಿ ಉಸಿರು ತಕೊಳ್ಳುವಾಗ ಉಸಿರು ಹೋ ನಿತ್ರೆ ಏನ್ ಮಾಡ್ಲಿ, ಪ್ರಾಣ ಹೋದ್ರೆ ಏನ್ ಮಾಡ್ಲಿ ಅನಿಸ್ತಿತ್ತು.
ಹ್ಞೂ
ಆವಾಗೆಲ್ಲ ಅನಿಸ್ತಿದೆ ಪ್ರಾಣ ಹೋದ್ರು ಹೋಗ್ಲಿ, ಯಾವತ್ತಾದ್ರೂ ಒಂದಿನ ಹೋಗ್ಲೇಬೇಕಲ್ಲ, ಇವತ್ತೇ ಹೋದ್ರೆ ಇವಾಗಲೇ ಹೋಗ್ಲಿ ಅನ್ನುವಂಥ ದೃಢ ಮನಸ್ಸುಗಳಿಂದ ಮಾಡ್ತಾ ಇದ್ದೆ. ಅಂಥದ್ದೊಂದು ದೃಢತೆ ನಿಮ್ಮಲ್ಲಿ ಬಂದಾವಾಗ ಇದನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದು ನನ್ನ ಭಾವನೆ.
ಹ್ಞೂ
ಅಲ್ಲಿ ಅವ್ರಿಗೆ ದೃಢತೆ ಬೇಕು, ಏಕಾಗ್ ಏಕಾಗ್ರತೆಗಿಂತ ದೃಢತೆ ಮೊದಲು, ನಾನು ಮಾಡಬಲ್ಲೆ ಅನ್ನುವಂಥ ದೃಢತೆ ಅವರಲ್ಲಿ ಮನದಲ್ಲಿ ಮೂಡಿದವಾಗ ಅವರಿಂದ ಈ ಸಾಧನೆ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ನನ್ನ ಭಾವನೆ.
ಹ್ಞೂ ಹ್ಞೂ ಅವರೆಲ್ಲ ಕಷ್ಟ ಬಿದ್ದು ಸಾಧನೆ ಮಾಡಲಿ ಅಂತ ಕೇಳ್ಕೊತಾ ಇದ್ದೀರ.
ಹೌದು,
ಹಾಂ, ಓಕೆ, ಧನ್ಯವಾದಗಳು ಇವತ್ತು ನಮ್ಮ ಹತ್ರ ಬಂದು ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ. ಈಗ ನಮ್ಮ ನರ್ಮದೇಶ್ವರ ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾರೆ. ನಮಸ್ಕಾರ.
ನಮಸ್ತೆ.